Suddigara Live Newsಗೆ ಸ್ವಾಗತ. ನಾನು ಕಾಫಿ ನಾಡಿನ GM Rajashekhar. Coffee ನಾಡು ಚಿಕ್ಕಮಗಳೂರಿಗೆ ಸ್ವಾಗತ. ನಿಸರ್ಗದತ್ತವಾದ ನಿತ್ಯ ಹರಿದ್ವರ್ಣ ಕಾಡುಗಳು, ಇದರ ನಡುವೆ ಗಿರಿಶಿಖರಗಳು. ಚಿಕ್ಕಮಗಳೂರು ಕರ್ನಾಟಕದಲ್ಲಿ ಒಂದು ವಿಶಿಷ್ಟ ಸ್ಥಾನಮಾನ ಪಡೆದುಕೊಂಡಿದೆ. ಜನರ ಸಜ್ಜನಿಕೆ, ಕಾಫಿಯ ಕಂಪು, ಏಲಕ್ಕಿಯ ಸುಗಂಧ, ಪ್ರಕೃತಿ ದತ್ತವಾದ ನಾಡೆಂದೇ ಹೆಸರುವಾಸಿಯಾಗಿದೆ. ಚಿಕ್ಕಮಗಳೂರು ಕರ್ನಾಟಕದ ಸ್ವಿಟ್ಜರ್ಲೆಂಡ್ ಎಂದೇ ಪ್ರಖ್ಯಾತಿಯಾಗಿದೆ.
ಗುರುವೇ ರೇಣುಕ ನಿನ್ನ ಮಹಿಮೆಯ ಹಾಡುವುದೇ ಮಹದಾನಂದ. ಗುರುವೇ ರೇಣುಕ ನಿನ್ನ ಮಹಿಮೆಯ ಹಾಡುವುದೇ ಮಗದಾನಂದ. ಸ್ವಯಂಭು ಸೋಮೇಶ ಲಿಂಗದಿ ಉದಿಸಿದ ನಿನ್ನಯ ಕೀರ್ತಿಯು ಬಲು ಚೆಂದ, ನಿನ್ನಯ ಕೀರ್ತಿಯು ಬಲು ಚೆಂದ. ಗುರುವೇ ರೇಣುಕ ನಿನ್ನ ಮಹಿಮೆಯ ಹಾಡುವುದೇ ಮಗದಾನಂದ. ಗುರುವೇ ರೇಣುಕ ನಿನ್ನ ಮಹಿಮೆಯ ಹಾಡುವುದೇ ಮಹದಾನಂದ. ಗುರುವೇ ರೇಣುಕ ನಿನ್ನ ಮಹಿಮೆಯ ಹಾಡುವುದೇ ಮಗದಾನಂದ. ಸ್ವಯಂಭು ಸೋಮೇಶ ಲಿಂಬುಧಿ ಚಂದಿರ ಕೋಟಿ ಸೂರ್ಯ ಸಮಾನ ತೇಜನೇ. ವೀರಶೈವ ಮತಾಂಬುಧಿ ಚಂದಿರ ಕೋಟಿ ಸೂರ್ಯ ಸಮಾನ ತೇಜನೆ. ನಿತ್ಯ ಪವಾಡದಿ ಲೀಲೆಗೈಯುತ ಮನುಕುಲ ಪೊರೆವೇ ಗಣೇಶ್ವರ, ಮನುಕುಲ ಪೊರೆವೇ ಗಣೇಶ್ವರ. ಅದೇ ಚಿರಘನ ಮಹಿಮನೆ ಸುರಾಧಿಪ ಆದಿ ಜಗದ್ಗುರು ನೀನಾದೆ. ಕರುಣಿಸಿ ಕರದೊಳು ಲಿಂಗವನು.
ನಮಸ್ತೆ ವೀಕ್ಷಕರೇ, Suddigara Live Newsಗೆ ಸ್ವಾಗತ. ನಾನು ಕಾಫಿ ನಾಡಿನ GM Rajashekhar. ನಾನೀಗ ನಿಮಗೆ ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಮಾಚಗೊಂಡನಹಳ್ಳಿಯ ಶ್ರೀ ಬೇರುಗಂಡಿ ಬೃಹನ್ಮಠ. ಈ ಮಠದ ಪ್ರಖ್ಯಾತಿ ಮತ್ತು ಇಲ್ಲಿ ಇತಿಹಾಸ ಏನು ಅಂತ ಹೇಳಿ ಇಲ್ಲಿನ ಶಿವಾಚಾರ್ಯರು ಇಲ್ಲಿ ನಮ್ಮೊಂದಿಗಿದ್ದಾರೆ. ಶ್ರೀ ಬೇರುಗಂಡಿ ಬೃಹನ್ಮಠದ ಸಿದ್ದೇಶ್ವರ ಸ್ವಾಮಿಯ ಗದ್ದಿಗೆ ಮುಂದಿದ್ದೇವೆ. ನಮ್ಮ ಶಿವಾಚಾರ್ಯರು ನಮ್ಮೊಂದಿಗಿದ್ದಾರೆ. ಬನ್ನಿ, ಹಾಗಾದರೆ ಇಲ್ಲಿನ ಇತಿಹಾಸ ಮತ್ತು ಏನು ನಾಡಿದ್ದು ಒಂದು ಎರಡು ಕಾರ್ಯಕ್ರಮ ನಡೀತಾ ಇದೆ, ಆ ಕಾರ್ಯಕ್ರಮ ಬಂದ ಚಿತ್ರಣವನ್ನು ಕೇಳೋ ಪ್ರಯತ್ನ ಮಾಡೋಣ. ನಮಸ್ಕಾರ ಬುದ್ಧಿ.
ಸಿದ್ದೇಶ್ವರ ಸ್ವಾಮಿ ನವೀಕರಣಗೊಳಿಸಿರ್ತಕ್ಕಂಥ ಗೋಪುರ ಕಳಸಾರೋಹಣ ಮತ್ತು ದ್ವಾದಶ ಪಟ್ಟಾಧಿಕಾರದ ವರ್ಧಂತಿ ಮಹೋತ್ಸವದ ನಿಮಿತ್ತವಾಗಿ ಮೇ 1 ಮತ್ತು 2ನೇ ತಾರೀಕಿಗೆ ಶ್ರೀಮಠದಲ್ಲಿ ಸಿದ್ದೇಶ್ವರ ಸ್ವಾಮಿಗೆ ಒಂದು ಪುಣ್ಯಾಹ ಮಾಡಿ ಈ ಕ್ಷೇತ್ರದ ಕಟ್ಟಡದಲ್ಲಿ ಕಟ್ಟಡವನ್ನು ಮಾಡಬೇಕಾದ್ರೆ ಅನೇಕ ದೋಷಗಳಾಗಿರ್ತವೆ. ಅವನ್ನೆಲ್ಲ ಶುದ್ಧೀಕರಣ ಸ್ಥಾನವನ್ನು ಶುದ್ಧೀಕರಣ ಮಾಡುವುದಕ್ಕೋಸ್ಕರವಾಗಿ ಪುಣ್ಯ, ನಾಂದಿ, ಪಂಚಕಳಸ, ದಿಕ್ಪಾಲಕರ ಕಳಸ, ಜಯಾದಿ ಹೋಮ, ಆ ಒಂದು ಶುದ್ಧೀಕರಣಕ್ಕೆ ತಕ್ಕಂಥ ಅನೇಕ ಹೋಮಾದಿಗಳು, ಜೊತೆಗೆ ಲೋಕಶಾಂತಿಗಾಗಿ ಹೋಮ ಹವನಗಳು ಇತ್ಯಾದಿ ಪೂಜಾ ಕೈಂಕರ್ಯಗಳು 1ನೇ ತಾರೀಕಿಗೆ ಸಾಯಂಕಾಲ 3 ಗಂಟೆಗೆ ಶ್ರೀ ನೊಣವಿನಕೆರೆ ಸೋಮೇಕಟ್ಟೆ ಕಾಡಸಿದ್ದೇಶ್ವರ ಮಠದ ಶ್ರೀ ನಿಪ್ರ ಪ್ರಣವ ಸ್ವರೂಪಿ ಕರಿ ಋಷಭ ರಾಜದೇಶಿಕೇಂದ್ರ ಶಿವಯೋಗಿ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಮತ್ತು ಈ ಭಾಗದ ಪ್ರಸಿದ್ಧ ವೈದಿಕ ಪುರೋಹಿತರ ಒಂದು ಸಹಯೋಗದಿಂದ ಪೂಜಾ ಕೈಂಕರ್ಯಗಳು ಅವತ್ತು ರಾತ್ರಿ 10 ಗಂಟೆಯವರೆಗೆ ಜರುಗಿ, ನಂತರ ಮತ್ತೆ ಮುಂಜಾನೆ ಪ್ರಾತಃ ಕಾಲದಲ್ಲಿ ಮತ್ತೊಮ್ಮೆ ಸ್ವಾಮಿಗೆ ರುದ್ರಾಭಿಷೇಕ, ಅಷ್ಟೋತ್ತರ ಪೂಜೆ, ಅಲಂಕಾರ, ಉಳಿದಿರ್ತಕ್ಕಂಥ ಜಯಾದಿ ಅನೇಕ ಹೋಮಗಳು, ಆ ಪೂರ್ಣಾವತಿ ಜಗದ್ಗುರು ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ಪ್ರಸನ್ನ ವೀರಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದಂಗಳವರ ಅಮೃತಹಸ್ತದಿಂದ ಪೂರ್ಣಾಹುತಿ ಪೂರ್ಣಗೊಂಡು ಸರಿಯಾಗಿ 10 ಗಂಟೆಗೆ ಕಳಸಾರೋಹಣ ಮತ್ತು ಗೋಪುರ ಉದ್ಘಾಟನೆ, ಕಳಸಾರೋಹಣ ನಾಡಿನ ಶಿವಾಚಾರ್ಯರ ಮತ್ತು ಆಗಮಿಸಿದ ಮುಖಂಡರ ಸಮ್ಮುಖದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರ ಮತ್ತು ಮಾಚಗೊಂಡನಹಳ್ಳಿ, ಹಾಂದಿ, ಯಲಗುಡಿಗೆ, ಕೆಳಗೂರು ಸುತ್ತಮುತ್ತಲಿನ ಎಲ್ಲ ಮಠದ ಭಕ್ತಾದಿಗಳ ಸಮ್ಮುಖದಲ್ಲಿ ಗೋಪುರ ಉದ್ಘಾಟನೆಗೊಂಡು ಜಗದ್ಗುರು ರಂಭಾಪುರಿ ಭಗವತ್ಪಾದರಿಂದ ಅಮೃತ ಹಸ್ತದಿಂದ ಅದು ಕಳಸಾರೋಹಣ ನೆರವೇರ್ತದೆ.
ಶ್ರೀ ಗುರು ಪರಬ್ರಹ್ಮಣೇ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಕಾಡಸಿದ್ದೇಶ್ವರ ಗುರುಂ. ಇವತ್ತಿನ ಪವಿತ್ರವಾದ ದಿನದಂದು ಚಿಕ್ಕಮಗಳೂರು ಜಿಲ್ಲೆ ಮಾಚಗೊಂಡನಹಳ್ಳಿಯ ಶ್ರೀ ಬೇರ್ಗುಂಡಿ ಬೃಹನ್ಮಠದ ಶಟಸ್ಥಲ ಬ್ರಹ್ಮಿ ರೇಣುಕ ಶಿವಾಚಾರ್ಯ ಮಹಾಸ್ವಾಮಿಗಳವರ ದ್ವಾದಶ ಪಟ್ಟಾಧಿಕಾರ ವರ್ಧಂತಿ ಮಹೋತ್ಸವ. ಈ ಒಂದು ಕಾರ್ಯಕ್ರಮ ಪರಮ ಪೂಜ್ಯ ಜಗದ್ಗುರು ವೀರ ಸೋಮೇಶ್ವರ ರಾಜದೇಶಿಕೇಂದ್ರ 1008 ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದ ಮಹಾಸನ್ನಿಧಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರ್ತಕ್ಕಂಥದ್ದು. ಈ ಒಂದು ಬೇರ್ಗುಂಡಿ ಮಠ ಇತಿಹಾಸವುಳ್ಳಿರ್ತಕ್ಕಂಥ ಒಂದು ಭವ್ಯವಾಗಿರ್ತಕ್ಕಂಥ ಕ್ಷೇತ್ರವಾಗಿತ್ತು. ಕಾಲಾನುಚಿತ ಅದರ ಒಂದು ಬೆಳವಣಿಗೆ ಯಥಾಸ್ಥಿತಿಯಾಗಿರ್ತಕ್ಕಂಥದ್ದಾಗಿತ್ತು. ಇವತ್ತಿನ ಪರಿಸ್ಥಿತಿಗೆ ಘಟದಿಂದ ಮಠ ಅನ್ನುವಂಥ ಸ್ಥಿತಿಯಲ್ಲಿ ನಮ್ಮ ರೇಣುಕ ಶಿವಾಚಾರ್ಯ ಮಹಾಸ್ವಾಮಿಗಳವರು 12 ವರ್ಷದಿಂದ ಆ ಒಂದು ಕ್ಷೇತ್ರದ ಸಾಧಕರಾಗಿ, ತಪೋನಿಷ್ಠರಾಗಿ ಆ ಭಾಗದ ಎಲ್ಲ ಭಕ್ತರ ಪ್ರೀತಿ ವಿಶ್ವಾಸವನ್ನು ಬೆಳೆಸ್ಕೊಂಡು ಇವತ್ತು ಭವ್ಯವಾಗಿರ್ತಕ್ಕಂಥ ಅದರ ನಿರ್ಮಾಣವನ್ನೇ ನವೀಕರಣ ಮಾಡಿ ಸುಂದರವಾಗಿರ್ತಕ್ಕಂಥ ಮಠವನ್ನು ನವೀಕರಣ ಮಾಡಿರ್ತಕ್ಕಂಥವರಾಗಿದ್ದಾರೆ. ಇದು ರೇಣುಕರ ಆಶೀರ್ವಾದದಿಂದ, ಅವರ ಒಂದು ತಪೋನಿಷ್ಠೆಯಿಂದ ಆ ಕಾರ್ಯ ಭವ್ಯವಾಗಿ ನಡೀತಕ್ಕಂಥದ್ದು. ದಿನಾಂಕ 2024ನೇ 1ನೇ ಬುಧವಾರ, 2ನೇ ಗುರುವಾರದಂದು ಆ ಒಂದು ದೇವಸ್ಥಾನದ ಕಲಶಾರೋಹಣ, ಬ್ರಾಹ್ಮಿ ಮುಹೂರ್ತದಲ್ಲಿ ಪಂಚಕಲಶ, ನವಗ್ರಹ, ಪುಣ್ಯ ನಾಂದಿ ಮತ್ತು ಆವಿಷ್ಯ ಹೋಮ, ಮೃತ್ಯುಂಜಯ ಹೋಮ, ಶ್ರೀರುದ್ರ ಹೋಮ, ಭದ್ರಕಾಳಿ ವೀರಭದ್ರೇಶ್ವರನಿಗೆ ಏಕಾದಶ ರುದ್ರಾಭಿಷೇಕ, ಇವೆಲ್ಲ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥವರಾಗಿದ್ದಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ಹರಗುರು ಚರಮೂರ್ತಿಗಳೆಲ್ಲರೂ ಆಗಮಿಸಿ ಆ ಪವಿತ್ರವಾದ ಕ್ಷೇತ್ರದ ಒಂದು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಭಕ್ತ ಸಮೂಹಕ್ಕೆ ಆಶೀರ್ವಾದವನ್ನು ದಯಪಾಲಿಸ್ತಕ್ಕಂಥವರಾಗಿದ್ದಾರೆ. ಈ ಒಂದು ಸಂದರ್ಭವನ್ನು ನಾವು ನೆನೆಸ್ಕೊಂಡಾಗ ಅಲ್ಲಿಯ ಪತ್ರಿಕಾಕರ್ತರಾಗಿರ್ತಕ್ಕಂಥ ಸುದ್ದಿಗಾರರಾಗಿರ್ತಕ್ಕಂಥವರು GM Rajashekhar ಅವರು, ಸಂಪಾದಕರು, ಸುದ್ದಿಗಾರರು, ಭಾಳ ಆತ್ಮೀಯತೆಯಿಂದ ಈ ಮಠದ ಒಂದು ಅಭಿಮಾನಿಗಳು, ಜಂಗಮ ಪ್ರೇಮಿಗಳು, ಅವರ ಸಹಕಾರದಿಂದ ಜೊತೆಗಿರ್ತಕ್ಕಂಥ ಶ್ರೀಯುತ ಲೋಕೇಶ್ ಅವರು, ವೀರಶೈವ ಸಮಾಜದ ಚಿಕ್ಕಮಗಳೂರು ಜಿಲ್ಲಾ ವೀರಶೈವ ಸಮಾಜದ ಅಧ್ಯಕ್ಷರು ಹಾಗೂ ಜಂಗಮ ಪ್ರೇಮಿಗಳು, ಇವರೆಲ್ಲರೂ ಸಂಘಟನೆಯಲ್ಲಿ ಆ ಕ್ಷೇತ್ರದ ಅಭಿವೃದ್ಧಿ ಚಿಂತಕರಾಗಿದ್ದಾರೆ. ರೇಣುಕರ ಆಶೀರ್ವಾದದಿಂದ ಆ ಒಂದು ಕ್ಷೇತ್ರದ ಪವಿತ್ರವಾದಂಥ ನಿರಂತರ ಸೇವೆ ಪಾಲ್ಗೊಳ್ಳತಕ್ಕಂಥ ಸದ್ಭಕ್ತರಿಗೆ ಆ ರೇಣುಕರ ಆಶೀರ್ವಾದದಿಂದ ಮಳೆ, ಬೆಳೆ, ಸಂಪತ್ತು, ಆಯುಷ್ಯ, ಆರೋಗ್ಯ ದೊರಕಿಸ್ಲಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಎನ್ನ ಆತ್ಮೀಯರಾಗಿರ್ತಕ್ಕಂಥ ರೇಣುಕ ಶಿವಾಚಾರ್ಯರ ದ್ವಾದಶ ಪಟ್ಟಾಧಿಕಾರ ಮಹೋತ್ಸವ ಸಂತೋಷವನ್ನು ನಾವು ಕೂಡ ಪಾಲ್ಗೊಂಡು ಸೇವೆಯಲ್ಲಿ ನಿರತರಾಗ್ತೀವಿ ಅಂತಕ್ಕಂಥ ಮಾತನ್ನು ಹರಿಸುತ್ತಾ ಎರಡು ಮಾತಿಗೆ ವಿರಾಮ ಕೊಡುತ್ತೀವಿ. ಶಿವಂ ಭೂಯಾತ್, ಶಿವಂ ಭೂಯಾತ್.
ಗುರುವೇ ರೇಣುಕ ನಿನ್ನ ಮಹಿಮೆಯ ಹಾಡುವುದೇ ಮಹದಾನಂದ. ಗುರುವೇ ರೇಣುಕ ನಿನ್ನ ಮಹಿಮೆಯ ಹಾಡುವುದೇ ಮಹದಾನಂದ.
ಗಂಗಮ್ಮ ದೇವೇಗೌಡರು ಮಗ ಕೆಳಗೂರು ವಿ ರಾಜಗೌಡರು, ಅವರ ಸುಪುತ್ರ ದೇವನಂದನ್ ಅವರು ಕೂಡ ಇವತ್ತಿನ ಒಂದು ಕಾರ್ಯಕ್ರಮದ ಇದನ್ನು ರೂಪುರೇಷೆಯನ್ನು ತೋರಿಸಿದಾಗ ಬಹಳ ಸಂತೋಷ. ಮಾಡಿರ್ತಕ್ಕಂಥ ಕೆಲಸವನ್ನು ನೋಡಿ ಬಹಳ ಆನಂದಪಟ್ಟು ನಾನು ಈ ಕಾರ್ಯಕ್ರಮದಲ್ಲಿ ಪೂರ್ತಿ ಸಹಕಾರದಿಂದ ನಾನು ಇರ್ತೀನಿ. ಬಹಳ ಖುಷಿಯಾಯಿತು ಗುರುಗಳು ಮಾಡಿರ್ತಕ್ಕಂಥ ಕಾರ್ಯ ಮತ್ತು ಈಗಿನ ನವೀಕರಣಗೊಳಿಸಲು ವ್ಯಯವನ್ನು ಮಾಡಿರ್ತಕ್ಕಂಥ ತಮ್ಮ ಈ ಎಲ್ಲ ಸೇವೆಗೆ ಹೆಚ್ಚು ಸಿಂಹ ಪಾಲಾಗಿರ್ತಕ್ಕಂಥ ಈ ಇವತ್ತಿನ ಅಭಿವೃದ್ಧಿಗೆ ಸಿಂಹ ಪಾಲು ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂತ NN ಯುವರಾಜರು, ಮಠದ ಭಕ್ತರು ಮತ್ತು ಲೆಕ್ಕ ಪರಿಶೋಧಕರು, ಅವರು ನೊಣವಿನಕೆರೆ ಪೂಜ್ಯರ ಒಂದು ಶಿಷ್ಯರು, ಪರಮ ಶಿಷ್ಯರು. ಅವರು ನಮ್ಮ ಜೊತೆಗೆ ಸುಮಾರು ಹತ್ತಾರು ವರ್ಷದ ಒಂದು ಆತ್ಮೀಯತೆ ಬೆಳೆದು ನೊಣವಿನಕೆರೆ ಪೂಜ್ಯರ ಸಮ್ಮುಖದಲ್ಲಿ ನಾನು ಸ್ವಾಮೀಜಿಯವರಿಗೆ ಬಂದು ಆ ಇರ್ತಕ್ಕಂಥ ಪರಿಸರದಲ್ಲಿ ಒಂದು ಏನಾದರೂ ಅಭಿವೃದ್ಧಿ ಕಾರ್ಯವನ್ನು ಮಾಡಿ ಜನರಿಗೆ ಅವ್ರಿಗೂ ಅನುಕೂಲ ಆಗಬೇಕು ಮತ್ತು ಸ್ವಾಮೀಜಿಯವರಿಗೂ ಕೂಡ ಇನ್ನಷ್ಟು ಆತ್ಮಬಲ ಬೆಳೆಯುವಂಥ ಕೆಲಸ ಮಾಡಿ ಸಮಾಜಕ್ಕೆ ಬೇರಗಂಡಿ ಮಠದ ಕೊಡುಗೆಯನ್ನು ನಾನು ಕಾಣಿಸ್ಕೊಳ್ಬೇಕು ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ಅವರು ಸುಮಾರು ಒಂದು ವರ್ಷದ ಒಳಗೇ ಈ 1.5 ಕೋಟಿ ವೆಚ್ಚದಲ್ಲಿ ಕಾರ್ಯವನ್ನು ಅವರು ಹಾಕಿ ಪ್ರತಿ ಹಂತದಲ್ಲಿಯೂ ಕೂಡ ಒಬ್ಬ ಮ್ಯಾನೇಜರ್ನ ಮತ್ತು ಇಲ್ಲಿ ನೋಡ್ತಕ್ಕಂಥ ಅನೇಕ ಸಿಬ್ಬಂದಿಯನ್ನು ಇಲ್ಲಿ ಕೊಟ್ಟು ಸ್ವಾಮೀಜಿಯವರಿಗೆ ಯಾವುದೇ ಥರದ ತೊಂದರೆ ಆಗಲಾರದ ಹಾಗೆ ನೋಡಿಕೊಂಡು ಈ ಮಠವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವುದು ಭಾಳಷ್ಟು ಸಂತೋಷ.
ಶ್ರೀ ಮಠದ ಸದ್ಭಕ್ತರು ಎಲ್ಲರೂ ಕಾಣಿಕೆ ಕೊಡುವ ಮೂಲಕ ಈ ಕಾರ್ಯಕ್ರಮ ಭಾಗವಹಿಸ್ತಿದ್ದಾರೆ, ಪಾಲ್ಗೊಳ್ತಿದ್ದಾರೆ. ಅವರಿಗೆ ನೀವು ಏನು ಕರೆ ಕೊಡ್ತೀರಿ?
ಖಂಡಿತ ಎಲ್ಲರ ಸಹಕಾರನೂ ಕೂಡ ಇದೆ. ಸುತ್ತಮುತ್ತಲಿನ ಈ ಮಠದ ಹಳ್ಳಿಗಳು ಎಷ್ಟಿದ್ದಾವೆ ಎಲ್ಲರೂ ಕೂಡ ಇಲ್ಲಿನ ಪ್ರಮುಖರು ಅವರಲ್ಲಿ ಚಂದ ಎತ್ತಲಿಕ್ಕೆ ಹೋಗಬೇಕಾದ್ರೆ ಎಲ್ಲರೂ ಕೂಡ ಮಠದ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಇಟ್ಟು ಶ್ರೀಮಠ ಇನ್ನಷ್ಟು ಬೆಳಗಲಿ, ನಮ್ಮ ಸೇವೆಯೂ ಕೂಡ ಸಲ್ಲಲಿ ಅಂತಕ್ಕಂಥ ತಮ್ಮಲ್ಲಿ ಎಷ್ಟು ಸಾಧ್ಯ ಇದೆ ಅಷ್ಟು ಹಣವನ್ನು ಕೊಟ್ಟು ತನು ಮನ ಧನದ ಸೇವೆಯನ್ನು ಮಾಡುವುದರ ಮೂಲಕ ಒಂದು ಸಿದ್ದೇಶ್ವರ ಸ್ವಾಮಿಗೆ ಕೃಪಾ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸನ್ನದ್ಧರಾಗಿದ್ದಾರೆ.
ನಿನ್ನಯ ಕೀರ್ತಿಯು ಬಲು ಚೆಂದ.
ಸಿದ್ದೇಶ್ವರ ಸ್ವಾಮಿ ನವೀಕರಣ ದೇವಾಲಯ ಮತ್ತು ಗೋಪುರ ಉದ್ಘಾಟನೆ ಕಳಸಾರೋಹಣದ ಕಾರ್ಯಕ್ರಮ ಮೇ 1 ಬುಧವಾರದಂದು, ಜೊತೆಗೆ ಮೇ 2 ಗುರುವಾರದಂದು ನಡೆಯಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಈ ಸುತ್ತಮುತ್ತಲಿನ ಎಲ್ಲ ಸದ್ಭಕ್ತರು ಜೊತೆಗೆ ಎಲ್ಲ ಸಮುದಾಯದ ಭಕ್ತರು ಕೂಡ ಜಗದ್ಗುರುಗಳವರ ಒಂದು ರಂಭಾಪುರಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗ್ತದೆ. ನೊಣವಿನಕೆರೆ ಪೂಜ್ಯರ ಒಂದು ನೇತೃತ್ವದಲ್ಲಿ, ಹುಲಿಕೆರೆ ಮಠದ ಪೂಜ್ಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಜರುಗ್ತದೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯದೊಂದಿಗೆ ತಾವೆಲ್ಲರೂ ಕೂಡ ಆಗಮಿಸಿ ಎಲ್ಲ ಸಮುದಾಯದ ಜನರು ಇದು ನಮ್ಮೂರ ಮಠ, ನಮ್ಮ ಕಾರ್ಯಕ್ರಮ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇದನ್ನೆಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗಿಯಾಗಬೇಕು ಅಂತಕ್ಕಂಥ ಹೇಳ್ತಾ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇವೆ, ಆಹ್ವಾನಿಸ್ತಾ ಇದ್ದೇವೆ ತಮ್ಮನ್ನು.
ಗುರುವೇ ರೇಣುಕ ನಿನ್ನ ಮಹಿಮೆಯ ಹಾಡುವುದೇ ಮಹದಾನಂದ. ಗುರುವೇ ರೇಣುಕ ನಿನ್ನ ಮಹಿಮೆ.